AIUTC ಕೇಂದ್ರ ಕಾರ್ಮಿಕ ಸಂಯೋಜಿತ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ಕಾರ್ಮಿಕ ಸಂಘದ ಕಲಬುರಗಿ ಜಿಲ್ಲಾ ಒಂದು ಅಡಿಯಲ್ಲಿ ನಾವು ಇವತ್ತಿಲ್ಲಿ JD ಅವರ ಕಾರ್ಯಾಲಯದ ಎದುರುಗಡೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯ ಉದ್ದೇಶ ಏನಂತಂದರೆ, ಈ ಹಾಸ್ಟೆಲ್ನಲ್ಲಿ ಏನು ಹೊರಗುತ್ತಿಗೆನ ನೌಕರರಿದ್ದಾರೆ, ಅವರ ಒಂದು ಪೇಮೆಂಟ್ ಇಲ್ಲಿವರೆಗೆ ಆಗಿಲ್ಲ. ಸುಮಾರು 8 ತಿಂಗಳ ಪೇಮೆಂಟ್ ಬಾಕಿ ಇದೆ. ಮತ್ತು ಕ್ವಾರಂಟೈನಲ್ಲಿ ಏನು ದುಡಿದಿದ್ದಾರೆ, ಆ ಪೇಮೆಂಟ್ ಕೂಡ ಬಂದಿಲ್ಲ. ಮತ್ತು ಜೂನ್ಲಿಂದ ಏನು ಈ ಹಾಸ್ಟೆಲ್ಗಳು ಬಂದಾಗಿದೆ, June, July, August, September, October, ಈ ಒಂದು 6-7 ತಿಂಗಳೇನಪ್ಪ ಅಂತಂದರೆ ಅವರಿಗೆ ದುಡಿತಾನೂ ಇಲ್ಲ ಮತ್ತು ಪಗಾರ ಇಲ್ಲ. ಸೊ ಈ ರೀತಿಯಾಗಿ ಸುಮಾರು 1-1.5 ವರ್ಷದಿಂದ ಅವರಿಗೆ ಪೇಮೆಂಟ್ ಇರೋದರಿಂದಾಗಿ ಅವರ ಜೀವನ ಭಾಳ ದುಸ್ತರವಾಗಿದೆ. ಅವರಿಗೆ ಒಂದೊಂದು ರೂಪಾಯಿ ಕೂಡ ಅವರಿಗೆ ಭಾಳ ಒಂದು ಕಷ್ಟದ ಪರಿಸ್ಥಿತಿಯನ್ನು ಅವರು ಎದುರಿಸ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರ ಕೂಡಲೇ ಅವರ ಒಂದು ಬೇಡಿಕೆಗೆ ಸ್ಪಂದಿಸಬೇಕು. ಅವ್ರದ್ದೇನು ಬಾಕಿ ವೇತನ ಇದೆ, ಸುಮಾರು 6 ತಿಂಗಳ ಏನು ಬಾಕಿ ವೇತನ ಇದೆ, ಆ ಬಾಕಿ ವೇತನ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಕ್ವಾರಂಟೈನಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಹಾಸ್ಟೆಲ್ಗಳಲ್ಲಿ, ಅವರ ವೇತನ ಕೂಡ ಒಂದು ನಿರ್ವಹಣಾ ಪರಿಹಾರ ನಿಧಿಯಿಂದ ಕೂಡಲೇ ಬಿಡುಗಡೆ ಮಾಡಬೇಕು. ಅದೇ ರೀತಿ ಜೂನ್ಲಿಂದ ಇಲ್ಲಿವರೆಗೆ ಏನು ಅವ್ರು ಕೆಲಸ ಮಾಡಿಲ್ಲ, ಆದರೂ ಕೂಡ.
ಜಿಂದಾಬಾದ್, AIUTUC ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. 6 ತಿಂಗಳ ವೇತನ ಕೊಡದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಈ ಕೂಡಲೇ ವಸತಿ ಹೊರಗುತ್ತಿಗೆ ಕಾರ್ಮಿಕರ ಸಂಬಳವನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.